ನಮಸ್ಕಾರ, ನನ್ನ ಹೆಸರು ಅರುಣ್ ಅಂತ, Cricket ಪ್ಲೇಯರು. ನಾವು ಗಲ್ಲಿದಲ್ಲಿ Cricket ಆಡಿ ಸ ಏನೋ ಸಣ್ಣ ಮಟ್ಟಕ್ಕೆ ಒಂದು ಟೀಮ್ ಮಾಡಿಕೊಂಡು ಕೋಲಾರಲ್ಲಿ ಅಟ್ಯಾಕರ್ಸ್ ಅಂತ ಒಂದು ಒಂದು ಟೀಮ್ಗೆ ಆಡ್ತಾಯಿದ್ದೀನಿ ನಾನು. ಏನಂತಂದರೆ ಇವತ್ತು ಟಾಪಿಕ್ ಏನಂತಂದರೆ, ನಾವು ರೆಗ್ಯುಲರಾಗಿ ಒಂದು ನಾನು ಹುಟ್ದಾಗಿಂದ ಜೂನಿಯರ್ ಕಾಲೇಜಲ್ಲಿ ಆಡ್ತಾ ಇದ್ದಂಥ ವ್ಯಕ್ತಿ ನಾನೇ ಅಂತಲ್ಲ, ನನ್ನ ಸಹೋದರರು ಮತ್ತು ನನ್ನ ಟೀಮ್ಮೇಟ್ಸ್ ಎಲ್ಲ ಹುಟ್ದಾಗಿಂದ ಇಲ್ಲೇ ಆಡ್ತಾ ಇರೋದು. ಇವತ್ತು ಮೇನ್ ಟಾಪಿಕ್ ಏನಂತಂದರೆ, ಮಳೆ ಬಿದ್ದು ಇವತ್ತು ನಿನ್ನೆ ಬಿದ್ದಿರೋ ಮಳೆಗೆ ಅರ್ಧ ಗ್ರೌಂಡು, ಅರ್ಧ ಮೈದಾನ, ಜೂನಿಯರ್ ಕಾಲೇಜ್ ಅರ್ಧ ಮೈದಾನ ನೀರು ನಿಂತಿದೆ.
ಒಂದು ದಿನ ಮಳೆ.
ಸೊ ಇದಕ್ಕೆ ಕ್ರಮ ಯಾರು ತಗೊಳ್ತಾರೋ ನಮ್ಗೆ ಗೊತ್ತಿಲ್ಲ. ನಾವು ಪ್ರಿನ್ಸಿಪಾಲ್ ಅವ್ರಿಗೆ ಹೇಳಿದ್ದೀವಿ, ನಗರಸಭೆಯವ್ರಿಗೆ ಹೇಳಿದ್ದೀವಿ.
ಅವರು ಕಿವಿಗೆ ಹಾಕ್ಕೊಳ್ತಿಲ್ಲ.
ನಗರಸಭೆಯವ್ರಿಗೆ ಹೇಳಿದ್ರೆ ನಮಗೆ ಜೂನಿಯರ್ ಕಾಲೇಜು ಮೈದಾನ ನಮ್ಮ ನಮ್ಮ ಇದಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಜೂನಿಯರ್ ಕಾಲೇಜವರು ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ಗೆ ಹೇಳಿದ್ದೀವಿ, ಹೆಡ್ ಮಾಸ್ಟ್ರಿಗೆ ಹೇಳಿದ್ದೀವಿ, ಲೆಕ್ಚರರ್ಗೆ ಹೇಳಿದ್ದೀವಿ, ಅವ್ರಿಗೂ ಕಿವಿಗೆ ಬಿದ್ದಿಲ್ಲ. ಅವರು ಕಿವಿಗೆ ಹಾಕ್ಕೊಂಡು ಈ ಥರದ್ದೇನೋ ಕ್ರಮ ತೊಗೊಂಡು ಏನಾನ ಕ್ಲೀನ್ ಮಾಡ್ಸೋಣ, ಇನ್ನೊಂದು ಮಾಡ್ಸೋಣ ಅನ್ನೋದು ಏನು ಅವ್ರಿಗೂ ಯೋಚನೆ ಇಲ್ಲ. ಯಾವುದಾದ್ರೂ ಏನಾದರೂ ಪ್ರೈವೇಟ್ ಪ್ರೈವೇಟ್ ಅವರು ಏನಾದರೂ ಇಲ್ಲಿ ಫಂಕ್ಷನ್ ಮಾಡಬೇಕಂದ್ರೆ clean junior college full clean C clean ಜಾಗ ಆಗ್ಬಿಡುತ್ತೆ. ಬಟ್ ನಮ್ಮ ಆಡ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಡಿ ಅಂತಂದರೆ ಯಾರೂ ಕಿವಿ ಮಾಡ್ಕೊಳ್ತಾ ಇಲ್ಲ. ಇನ್ನೊಂದು ಏನಂತಂದರೆ, ನಮಗಿರೋದು ಕೋಲಾರ ಡಿಸ್ಟಿಕ್ಗೆ ಕೋಟ್ರಸಲ್ಲಿ, ಕೋಲಾರ ಕೋಟ್ರಸಲ್ಲಿ ನಮ್ಗೆ ಇಲ್ಲಿರೋದು ಅಂತಂದರೆ ಒಂದೇ ಒಂದು ಗ್ರೌಂಡು, ಅದು ಜೂನಿಯರ್ ಕಾಲೇಜ್ ಗ್ರೌಂಡು. ಇದು ಹೋಯ್ತಂದರೆ ಇನ್ನು ನಾವು ಎಲ್ಲಾದರೂ ಈ ಕಡೆ ಬಂಗಾರಪೇಟೆ ಕಾಡ್ಗೆ ಹೋಗ್ಬೇಕು, ಇಲ್ಲಾಂದರೆ ಬೇತ್ಮಂಗಳ ಕಾಡ್ಗೆ ಹೋಗ್ಬೇಕು. ಕಾಡ್ಗೆ ಹೋದರೆ ಏನಾರ ಮ ಹುಡುಗರಿಗೆ ಏನಾದರೂ ಹೆಚ್ಚು ಕಡಿಮೆ ಆಯ್ತಂದರೆ ಅವ್ರ ಮ ಅವ್ರ ಮನೆಯಲ್ಲಿ ನಾವು ಜೊತೆದಲ್ಲಿ ಆಡೋರ ಮೇಲೇ ಕಂಪ್ಲೇಂಟ್ಗಳಾಗ್ತವೆ. ಕೆಲವರೆಲ್ಲ ಗಾಂಜಾ ಇನ್ನೊಂದು ಮತ್ತೊಂದು ಅಲ್ಲೆಲ್ಲ ಅಡಿಕ್ಟ್ ಆಗ್ತಿದ್ದಾರೆ. ನಮ್ಮ ಜೊತೆದಲ್ಲಿ ಐವತ್ತು ಜನ ಆಡ್ತಿದ್ದವರು ಇವಾಗ ಖಾಲಿ ಹತ್ತು ಹದಿನೈದು ಜನ ಆಡ್ತಿದ್ದಾರೆ. ಕೆಲವರೆಲ್ಲ ಬ ಕೆಟ್ಟ ಸಹವಾಸಗಳು ಮಾಡಿ Cricket ಆಡೋದನ್ನೇ ಬಿಟ್ಬಿಟ್ಟಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಕ್ರೀಡಾಪಟುಗೆ ರೆಗ್ಯುಲರಾಗಿ ಡೈಲಿ Cricket ಆಡ್ತಾಯಿದ್ರೆ ಅವ್ರ ಹೆಲ್ತ್ ಬಗ್ಗೆ ಅವ್ರು ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಇದನ್ನು ದಯವಿಟ್ಟು ಹೇಳ್ತಾ ಇದ್ದೀನಿ, ಇದು ಯಾರಾದರೂ ನಗರಸಭೆಯವರಾಗಲಿ ಇಲ್ಲ ಜೂನಿಯರ್ ಕಾಲೇಜು ಆಡಳಿತವರಾಗಲಿ ಇದನ್ನು ಗಮನದಲ್ಲಿಟ್ಕೊಂಡು ಆದಷ್ಟು ಬೇಗನೆ ಇಲ್ಲಿ ನೀರು ನಿಲ್ದಿರಂಗೆ ದಯವಿಟ್ಟು ವ್ಯವಸ್ಥೆ ಮಾಡಿಕೊಡಿ. ವ್ಯವಸ್ಥೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು.